ಸಾಗರದ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ geetha shivarajkumar ಅವರ ಪರವಾಗಿ ಪ್ರಚಾರ ಕಾರ್ಯ ನಡೆಸಲಾಯಿತು. geetha shivarajkumar ಪರ ಸ್ಯಾಂಡಲ್ವುಡ್ನ ನಟ ದುನಿಯಾ ವಿಜಯ್ ಅವರು ಪ್ರಚಾರ ನಡೆಸಿದ್ದಾರೆ. ನಟ shivarajkumar ಅವರು ಮಾತನಾಡಿ, ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಕಾಲಘಟ್ಟಕ್ಕೆ ತಕ್ಕಂತೆ ಬದಲಾವಣೆಯಾಗಬೇಕು. ಪತ್ನಿ ಗೀತಾಗೆ ಕ್ಷೇತ್ರದ ಅಂತರಾಳದ ಅರಿವಿದೆ. ಕ್ಷೇತ್ರದ ಹಿತ ಕಾಪಾಡಲು ಒಂದು ಅವಕಾಶ ಕಲ್ಪಿಸಿಕೊಡಬೇಕಾಗಿ ಮತದಾರರಲ್ಲಿ ಕೋರಿದ್ದಾರೆ.
ತಗೊಂಡು ಆಮೇಲೆ ಇದರಲ್ಲಿ ಏನು ದೇವರ ಬಗ್ಗೆ ಕೃಷಿ ಸಾಲ ಮನ್ನಾ ಅಂತ ಮಾಡಿದ್ದಾರೆ. ಆಮೇಲೆ ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಸರ್ಕಾರ ಇವತ್ತು ಗಟ್ಟಿ ಸರ್ಕಾರವಾಗಿ ನಿಂತಿದೆ. ಬಡವರ ಪರವಾಗಿರೋ ಸರ್ಕಾರ ನಮ್ದು. ಎಲ್ಲ ಜನಾಂಗ, ಎಲ್ಲ ಜಾತಿ, ಎಲ್ಲ ಭಾಷೆ ಎಲ್ಲರನ್ನೂ ಇಟ್ಕೊಂಡು ಹೋಗೋ ಒಂದೇ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಆ ಪಕ್ಷ ಬಿಟ್ಟರೆ ಯಾರು ಇಲ್ಲ. ನಾನು ಆ ಪಕ್ಷದ ಅಭ್ಯರ್ಥಿ. ನಾನು ಅದರಿಂದ ನಮ್ಮ ಜಿಲ್ಲೆಯ ನಾಯಕರು, ನಮ್ಮ ಕರ್ನಾಟಕ ರಾಜ್ಯದ ಮುಖಂಡರುಗಳು ಮತ್ತೆ ಇನ್ನು ರಾಷ್ಟ್ರ ನಾಯಕರು ಎಲ್ಲರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಅವಕಾಶ ಕೇಳ್ತಾ ಇದ್ದೀನಿ, ನನ್ನ ಗೆಲ್ಲಿಸಿ ನಿಮ್ಮೆಲ್ಲರ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಕೊಡಿ, ಒಂದೇ ಒಂದು ಅವಕಾಶ ಕೊಡಿ. ನಾನು ಏನು ಕೆಲಸ ಮಾಡ್ತೀನಿ ಅಂತ ನೋಡೋಕ್ಕಾದ್ರೂ ಒಂದು ಅವಕಾಶ ಕೊಡಿ. ನೀವು ಗೆದ್ರೆ ನಾನು ನಿಮ್ಮೆಲ್ಲರ ಧ್ವನಿಯಾಗಿ ನಾನು ಸಂಸತ್ತಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಡೈರೆಕ್ಟ್ ಆಗಿ ಒಂದು ಪವರ್ ಅಂತ ಇದ್ದಾಗ ಎಲ್ಲರಿಗೂ ಸಹಾಯ ಅನ್ನೋದು ಬಹಳ ಈಸಿಯಾಗಿ ಆಗುತ್ತೆ. ಅದಕ್ಕೆ ಇದೊಂದು ಹೆಲ್ಪ್ ಮಾಡಿ, ಇದೊಂದು ಸಹಾಯ ಮಾಡಿ, ಅವ್ರಿಗೆ ಆಶೀರ್ವಾದ ಮೂಲಕ ಮಾಡಿ, ಖಂಡಿತ ಅವ್ರು ನಿಮ್ ಕೆಲಸ ಮಾಡ್ತಾರೆ. ಯಾಕಂದ್ರೆ ಎಲ್ರಿಗೂ ಅವಕಾಶ ಕೊಡ್ತಿರ್ತಾನೆ, ಆ ಥರ ಇವ್ರಿಗೂ ಒಂದು ಅವಕಾಶ ಕೊಡಿ. ನಾನಿವತ್ತು shivarajkumar ಬಂದು ಕೇಳ್ತಿಲ್ಲ, ಗೀತನ್ ಗಂಡಾಗಿ ನಿಮ್ ತರ ಒಂದು ಮಾಮೂಲಿ ಮನುಷ್ಯನಾಗಿ ಬಂದು ಕೇಳ್ತಾ ಇದ್ದೀನಿ.
ಇವತ್ತಿನ ಯುವ ಸಮುದಾಯ ಯಾರಿದ್ದೀರಾ, ಇವತ್ತಿಲ್ಲಿ ಯಾರು ಹೆಣ್ಮಕ್ಳು ಎರಡನೇ ಸರಿ ಮೊದಲನೇ ಸರಿ ವೋಟ್ ಮಾಡೋರಾಗ್ಬೋದು, ನಿಮ್ಮ ಮನೆಯವರಾಗ್ಬೋದು, ಯಾರು ನೆಗ್ಲೆಕ್ಟ್ ಮಾಡಿದಿರ, ಮನೆ ಮನೆಯಿಂದ ಮಕ್ಕಳು 18 ವರ್ಷ ತುಂಬಿರೋರು ಬಂದು ಎಲ್ಲ ಮತ ನೀಡಿ ಈ ಸರಿ ಈ ಬಂಗಾರದ ಕಳಸನ ಈ ಅಮ್ಮನ ಕೈಯಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಾನು.